ಬೇಡಿಕೆ ಈಡೇರಿಸುವಂತೆ ರೈತ ಸಂಘಟನೆಗಳ ಒತ್ತಾಯ.
ತಾಲೂಕಾ ದಂಡಾಧಿಕಾರಿಗಳು ಬಂದಾರ.
ಪ್ರಸಕ್ತ ಸಾಲಿನಲ್ಲಿ ರೈತರಿಗೆ ಸಕಾಲದಲ್ಲಿ ಬೀಜ ಮತ್ತು ಗೊಬ್ಬರಗಳು ಪೂರೈಸುವುದರ ಜೊತೆಗೆ ಇತರ ಬೇಡಿಕೆಗಳನ್ನು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಸದಸ್ಯರು ತಹಸೀಲ್ದಾರ್ ಬಸವರಾಜ ಬೆಣ್ಣೆಶಿರೂರು ಅವರಿಗೆ ಮನವಿ ಸಲ್ಲಿಸಿದರು.
ನಮ್ಮ ತಾಲೂಕಿನಾಗೆಲ್ಲ ಭಾರಿ ಮಳೆ ಆಗೈತಿ ಮತ್ತು ಈಗ ಬರುವಾದ್ರ ನಮ್ಮ ರೈತರಿಗೆ ಭೂಮಿ ಹಸ ಮಾಡಿಕೊಂಡು ರಸಗೊಬ್ಬರ, ಬೀಜ ಅವನ್ನ ಏನೈತಲ್ಲ, ಅದಕ್ಕೆ ಮುಂಜಾಗ್ರತವಾಗಿ ನಮ್ಮ ರೈತರಿಗೆ ಆಯಾ ಈ ಕ್ಷೇತ್ರದ ಏನು ಆಫೀಸ್ ಅದಾವ, ಅಗ್ರಿಕಲ್ಚರ್ ಆಫೀಸ್ನಾಗ ದಾಸ್ತಾನು ಇಡಬೇಕು.
ಮನವಿಯಲ್ಲಿ ಕಳೆದ ವರ್ಷದ ಬೆಳೆ ವಿಮೆ ಮೊತ್ತ ಪಾವತಿಸುವುದು, ಕಬ್ಬಿಗೆ ಪ್ರಸಕ್ತ ಸಾಲಿನಲ್ಲಿ ಟನ್ನಿಗೆ ಕೇವಲ ನೂರ ಐವತ್ತು ರೂಪಾಯಿ ಏರಿಕೆಯಾಗಿದ್ದು, ಇದು ಅವೈಜ್ಞಾನಿಕವಾಗಿದೆ.
ಮತ್ತು ರಾಸಾಯನಿಕ ಗೊಬ್ಬರ ಇವತ್ತು ಡಿ ಎ ಪಿ ಏನಾಗೈತಿ ಅಂದ್ರೆ ಅಭಾವ ಸೃಷ್ಟಿ ಮಾಡ್ಯಾರ. ಅದಕ್ಕೆ ನಾವು ತಹಸೀಲ್ದಾರ್ ಹತ್ರ ವಿನಂತಿ ಮಾಡ್ಕೊಂತೀವಿ ತಾಲೂಕಿನ ಎಲ್ಲ ರೈತರು.
ಸಿಎಸಿಪಿ ಕಾಯ್ದೆ ಅನುಗುಣವಾಗಿ ಪ್ರತಿ ಟನ್ನಿಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಬೆಲೆ ನಿಗದಿಗೊಳಿಸಬೇಕು.
ಈಗೇನು ನಮ್ಗೆ ಅವಶ್ಯಕತೆ ಅಂದ್ರೆ ಈಗ ಸದ್ಯಕ್ಕೆ ನಮ್ಗೆ ಗೋಧಿನ ಜೋಳ, ಸೋಯಾಬೀನ್ ಬಿತ್ತಾಕ ಡಿ ಎ ಪಿ ಗೊಬ್ಬರ ಬೇಕು.
ಸಕ್ಕರೆ ಕಾರ್ಖಾನೆಗಳಿಂದ ಕಳೆದ ವರ್ಷದ ಉಪ ಉತ್ಪನ್ನಗಳ ಲಾಭಾಂಶವನ್ನು ಹಂಚಿಕೆ ಮಾಡಬೇಕು.
ಇವತ್ತು ಯಾವ ಅಂಗಡಿಯಾಗ ಹೋಗಿ ಕೇಳಿದ್ರು ಡಿ ಎ ಪಿ ಇಲ್ಲ, ಡಿ ಎ ಪಿ ಇಲ್ಲ ಅಂತ ಹೇಳ್ತಾರ.
ಸಾವಯವ ಪದ್ಧತಿಯಲ್ಲಿ ಕೃಷಿ ಕೈಗೊಳ್ಳಲು ಉತ್ತೇಜಿಸುವುದು. ತಾಲೂಕಾ ಮಟ್ಟದಲ್ಲಿ ರೈತರಿಗೆ ಮಣ್ಣು ಪರೀಕ್ಷೆ ನಡೆಸಬೇಕು.
ಅದಕ್ಕೆ ಸರ್ಕಾರ ನೋಡಿದ್ರೆ ನಮಗೆಲ್ಲ ರಸಗೊಬ್ಬರ, ಬೀಜ ಎಲ್ಲ ಪೂರೈಸ್ತೇವಿ, ಪ್ಲಸ್ ಎಲ್ಲ ನಮ್ಗೆ ದಾಸ್ತಾನು ಐತಿ ಅಂತೇಳಿ ಸರ್ಕಾರ ಹೇಳ್ತೈತಿ.
ಕೃಷಿ ಯಂತ್ರೋಪಕರಣಗಳ ಮೇಲೆ ವಿಧಿಸಿರುವ ಜಿಎಸ್ಟಿಯನ್ನು ರದ್ದುಗೊಳಿಸಬೇಕು.
ಆದ ಕಾರಣ ಇವತ್ತು ಸರ್ಕಾರ ಹೇಳಿದ ಪ್ರಕಾರ ಏನು ಎಲ್ಲ ಏನು ಏನೇ ಡೀಲರ್ಶಿಪ್ ಏನು ಅದಾರಲ್ಲ, ಅವರು ಮುಚ್ಚಿಟ್ಕೊಂಡಾರೋ, ದಾಸ್ತಾನು ಇಟ್ಕೊಂಡಾರೋ ಗೊತ್ತಾಗವಲ್ದು.
ರಾಜ್ಯದಲ್ಲಿ ಆನ್ಲೈನ್ ಗೇಮ್ ಮತ್ತು ಜೂಜಾಟ ನಿಷೇಧಿಸಬೇಕು. ರೈತರಿಗೆ ಸಹಕಾರಿ ಬ್ಯಾಂಕ್ಗಳ ರೀತಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಬಡ್ಡಿರಹಿತ ಸಾಲ ಸಿಗುವಂತಾಗಬೇಕು.
ಆದ ಕಾರಣ ದಂಡಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಂತೇವಿ, ಏನು ಯಾವ ದಾಸ್ತಾನು ಅದಾವು ಅಗ್ರಿಕಲ್ಚರ್ ಆಫೀಸರ್ ಜೊತೆ ಕೂಡಿ ಆ ದಾಸ್ತಾನು ಇದ್ದಂಥವು ಎಲ್ಲರಿಗೂ ರೈತರಿಗೆ ರಿಯಾಯಿತಿ ದರದಲ್ಲಿ ಏನು ಗೌರ್ಮೆಂಟ್ ಎಫ್ ಆರ್ ಪಿ rate ಐತಿ, ಆ ರೇಟ್ನ್ಯಾಗ ನಮ್ಮ ರೈತರಿಗೆ ಕೊಡಿಸ್ಬೇಕು.
ಕೃಷಿ ಸಾಲಕ್ಕೆ ಸಿಬಿಲ್ ಸ್ಕೋರ್ ಪರಿಗಣಿಸುವ ಮಾನದಂಡ ರದ್ದುಗೊಳಿಸಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಹೇಶ್ ಬೆಳಗಾವ್ಕರ್, ಉಪಾಧ್ಯಕ್ಷ ಉಳುವಪ್ಪ ಬಳಿಗೇರ್, ಪ್ರಧಾನ ಕಾರ್ಯದರ್ಶಿ ಪರಶುರಾಮ ಎತ್ತಿನಗುಡ್ಡ, ಬಸವಣ್ಣೆಪ್ಪ ಅದರಗುಂಚಿ, ಮೂರುಸಾವಿರಪ್ಪ ರೆಡ್ಡೇರ್, ಶಿವು ತಡಸ್, ಮಾಳಪ್ಪ ಹೊನ್ನಿಹಳ್ಳಿ, ನಾಗೇಶ್ ಇಟಗಿ, ಶಂಭು ಬಳಗೇರ್, ಸಾಗರ ದೇವಿಕೊಪ್ಪ, ಪ್ರವೀಣ್ ಅರ್ಕಸಾಲಿ, ಚನ್ನಪ್ಪ ಹುಲಮನಿ, ಕಿರಣ ರಾಮನಾಳ್ ಸೇರಿದಂತೆ ರೈತರು ಹಾಜರಿದ್ದರು.
ಮತ್ತು ಅವ್ರು ಏನು ಅಂಗಡಿಕಾರ ಏನು ಮಾಡಕತ್ತಾರ ಅಂದ್ರೆ, ನೀವು ಯೂರಿಯಾ ತೋರಿ, ಏನು ತೋರಿ, ಬೀಜ ಅಂತೇಳಿ ಒಂದು ಮುನ್ನೂರು ರೂಪಾಯಿದು ಏನ ಇದು ಇರ್ತೈತಿ, ಏನ ಯೂರಿಯಾ ಗೊಬ್ಬರ ಇರ್ತೈತಿ ಎರಡ್ನೂರ ಎಪ್ಪತ್ತೆಂಟು. ಇವ್ರು ಏನು ಮಾಡ್ತಾರೆ, ಆರ್ನೂರು ರೂಪಾಯಿದು ಮಿನಿಮಮ್ ತಗೊಂತೇಳಿ ನಮ್ಮ ರೈತರಿಗೆ ಒತ್ತಾಯ ಮಾಡಕತ್ತಾರ ಸರ್. ಅದಕ್ಕೆ ದಯಮಾಡಿ ನೀವು ಅಗ್ರಿಕಲ್ಚರ್ ಆದ್ರೆ ಬೀಜ ಬೇಕಾದ್ರೂ ತೋರಿ, ರೈತರು ಬೇಡ ಅನ್ನಂಗಿಲ್ಲ. ಆದ ಕಾರಣ ನಾವು ಏನು ಇವತ್ತು ಬೆಳೆ ವಿಮಾ ಬಂದಿಲ್ಲ ಮತ್ತು ನಮ್ಗೆ ಬೆಳೆ ಪರಿಹಾರ ಬಂದಿಲ್ಲ, ಬೆಳೆ ಬೆಳೆ ತುಂಬಿ.